Hello everyone, welcome to Anushruthi Art Zone. ನಿಮ್ಮ ಮನೆಯ ರೊಟ್ಟಿ ಹಂಚು ಹೀಗೇನೆ ಜಿಡ್ಡುಗಟ್ಟಿದೆನಾ? ಈ ತರಹ ಎಡ್ಜ್ನಲ್ಲಿ ಗಟ್ಟಿ ಗಟ್ಟಿಯಾಗಿ ಕೂತ್ಬಿಟ್ಟಿರುತ್ತೆ ಅಲ್ವಾ? ಇದನ್ನು ಸುಲಭವಾಗಿ ಹೇಗೆ ಕ್ಲೀನ್ ಮಾಡ್ಕೊಳೋದು ಅಂತ ತೋರಿಸ್ತೀನಿ ನೋಡಿ. ಇದನ್ನು ಕ್ಲೀನ್ ಮಾಡೋದಕ್ಕೆ ಬೇಕಾಗಿರೋದು ನಿಂಬೆಹಣ್ಣು. ಇದು ನಿಂಬೆ ಹುಳಿ ಉಪಯೋಗಿಸಿ ಉಳಿದಿರೋ ಅಂತಹ ನಿಂಬೆಹಣ್ಣಿನ ಪೀಸ್. ಹಾಗೆ ಇನ್ನೊಂದು ಬಟ್ಲನಲ್ಲಿ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಅಡುಗೆ ಸೋಡಾ ಹಾಕಬೇಕು. ಇದಿಷ್ಟನ್ನು ಉಪಯೋಗಿಸಿ ರೊಟ್ಟಿ ಹೆಂಚನ್ನ ಹೇಗೆ ಕ್ಲೀನ್ ಮಾಡ್ಕೊಳೋದು ನೋಡೋಣ ಬನ್ನಿ. ಮೊದಲಿಗೆ ಹೆಂಚನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ಳಿ. ಅದು ಬಿಸಿಗೆ ಅಂದರೆ ಗ್ಯಾಸ್ ಮೇಲೆ ಇರೋವಾಗಲೇ ನಿಂಬೆಹಣ್ಣಿನ ಸಿಪ್ಪೆಯಿಂದ ಈ ರೀತಿಯಾಗಿ ಚೆನ್ನಾಗಿ ತಿಕ್ಕಿ. ಅದರಲ್ಲಿರುವ ಹುಳಿ ಅಂಶ ಪೂರ್ತಿಯಾಗಿ ಹೆಂಚಿಗೆ ಹತ್ತಬೇಕು. ಸ್ವಲ್ಪ ಹೊತ್ತಾದಮೇಲೆ ಹೆಂಚು ಬಿಸಿ ಆಗಿಬಿಡುತ್ತಲ್ವ, ಕೈನಲ್ಲಿ ಮಾಡೋಕೆ ಸುಡುತ್ತೆ ನೋಡಿ. ಅದಕ್ಕೆ ಒಂದು ಪೀಸ್ ನಿಂಬೆಹಣ್ಣನ್ನು ಈ ರೀತಿ ಫೋರ್ಕಿಗೆ ಚುಚ್ಕೊಂಡು ಅದರಿಂದ ಹೆಂಚಿನ ಮೇಲೆ ತಿಕ್ತಾ ಹೋಗಿ. ಸುತ್ತಲೂ ನಿಂಬೆ ರಸ ಹತ್ತಿದ ನಂತರ ನೋಡಿ, ಚುಂಚಕ ಇರುತ್ತಲ್ವ, ದೋಸೆ ಚಪಾತಿ ಮುಗುಚಿ ಹಾಕೋದಕ್ಕೆ ಉಪಯೋಗಿಸ್ತೀವಲ್ವ, ಅದರಿಂದ ಈ ರೀತಿಯಾಗಿ ಎಡ್ಜ್ನಲ್ಲಿ ಕಟ್ಟಿರುವಂತಹ ಕಪ್ಪು ಕಲೆನ ಒತ್ತಿ ಬಿಡಿಸ್ತಾ ಬನ್ನಿ. ಚುಂಚುಗ ನಿಮಗೆ ಕೈನಲ್ಲಿ ಹೆವಿ ಆಗುತ್ತೆ ಅನಿಸಿದರೆ ಒಂದು ಸ್ಪೂನ್ನಿಂದ ಕೂಡ ಮಾಡಬಹುದು. ಚಿಕ್ಕ ಸ್ಪೂನ್ನಿಂದ ಮಾಡಿದ್ರೆ ಬೇಗ ಆಗುತ್ತೆ. ರೊಟ್ಟಿ ಮಾಡುವಾಗ ಸಾಮಾನ್ಯವಾಗಿ ರೊಟ್ಟಿಗೆ ನೀರು ಹಚ್ಚಿ ಬೇಯಿಸ್ತೀವಿ. ಕೆಲವೊಂದು ಸಲ ಚಪಾತಿನೂ ಇದೇ ಹಂಚಿನಲ್ಲಿ ಬೇಯಿಸ್ತೀವಿ. ಆಗ ಚಪಾತಿಗೆ ಎಣ್ಣೆ ಹಾಕ್ತೀವಿ ಅಲ್ವಾ, ಹೀಗೆ ಎಣ್ಣೆ ನೀರು ಎರಡೂ ಸೇರಿ ಹೆಂಚು ಜಿಡ್ಡಾಗ್ಬಿಡತ್ತೆ. ಅದರಲ್ಲೂ ಸ್ಪೆಷಲಿ ಎಡ್ಜ್ನಲ್ಲಿ ಈ ತರಹ ಗಟ್ಟಿ ಕೂತು ಬಿಡುತ್ತೆ. ಪ್ರತಿದಿನ ಇಷ್ಟೆಲ್ಲ ಮಾಡಿ ತೊಳೆಯೋದಕ್ಕೆ ಟೈಮ್ ಇರೋದಿಲ್ಲ ಅಲ್ವಾ? ಹಾಗಾಗಿ ಅಟ್ಲೀಸ್ಟ್ ವಾರ 10 ದಿನದಲ್ಲಿ ಈ ರೀತಿಯಾಗಿ ಪೂರ್ತಿ ಕ್ಲೀನ್ ಮಾಡಿಕೊಂಡ್ರೆ ಹೆಂಚು ಚೆನ್ನಾಗಿರುತ್ತೆ. ನೋಡಿ, ನಿಂಬೆ ರಸ ಹಚ್ಚಿದ ಮಾತ್ರಕ್ಕೇ ಎಡ್ಜ್ನಲ್ಲಿರೋದೆಲ್ಲ ಎಷ್ಟು ಈಸಿಯಾಗಿ ಬಿಟ್ಕೊಂಡಿದೆ. ಇದೀಗ ಮಧ್ಯೆ ಕಲೆಕ್ಟ್ ಆಗಿದೆ ನೋಡಿ. ಈ ಬ್ಲ್ಯಾಕ್ ಪುಡಿನ ತೆಗೆದು ಚೆಲ್ಲಿಬಿಡಿ. ಈ ಹಂತದಲ್ಲಿ ಉಪ್ಪು ಮತ್ತು ಅಡುಗೆ ಸೋಡಾ ಮಿಶ್ರಣ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಪೂರ್ತಿಯಾಗಿ ಹೆಂಚಿನ ಮೇಲೆ ಹಾಕ್ತಾ ಹೋಗಿ. ಜಾಸ್ತಿ ಎಡ್ಜ್ನಲ್ಲೇ ಹಾಕಿ, ಯಾಕೆ ಅಂದರೆ ಎಡ್ಜ್ನಲ್ಲಿನೇ ತುಂಬ ಗಟ್ಟಿಯಾಗಿ ಜಿಡ್ಡಿನಂಶ ಇರುತ್ತೆ ಅಲ್ವಾ. ಅಡುಗೆ ಸೋಡಾ ಅಡುಗೆ ಮಾಡೋದಕ್ಕೆ ಮಾತ್ರ ಅಲ್ಲ, ಅಡುಗೆ ಮನೆಯಲ್ಲಿ ಕ್ಲೀನಿಂಗ್ ಮಾಡೋದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ.
ಈಗ ನೋಡಿ, ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಾ ಇದ್ದೀನಿ. ಇದು ಆ್ಯಪಲ್ ಸೈಡರ್ ವಿನೆಗರ್. 3ರಿಂದ 4 ಚಮಚ ಆ್ಯಪಲ್ ಸೈಡರ್ ವಿನೆಗರ್ನ ಉಪ್ಪು ಮತ್ತು ಸೋಡಾ ಪುಡಿಯ ಮಿಶ್ರಣದ ಮೇಲೆ ಹಾಕಬೇಕು. ಇದು ಸಾಮಾನ್ಯವಾಗಿ ಎಲ್ಲ ಪ್ರಾವಿಷನಲ್ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಕ್ಕೇ ಸಿಗುತ್ತೆ. ಇದು ಇರಲಿಲ್ಲ ಅಂದರೆ ನಾರ್ಮಲ್ ವಿನೆಗರ್ ಕೂಡ ಬಳಸಬಹುದು. ಈಗ ಫೋರ್ಕಿಗೆ ಒಂದು ನಿಂಬೆಹಣ್ಣಿನ ಸಿಪ್ಪೆ ಸಿಗಿಸಿದ್ವಿ ಅಲ್ವಾ, ಅದರಿಂದಾನೇ ಪೂರ್ತಿ ಹೆಂಚಿನ ಮೇಲೆ ಈ ಮಿಶ್ರಣನ ತಿಕ್ತಾ ಹೋಗಿ. ನೋಡಿ, ಎಲ್ಲ ಸೈಡ್ನಲ್ಲಿ ಕಪ್ಪಾಗಿ ಮೆತ್ಕೊಂಡಿತ್ತು ಅಲ್ವಾ, ಅದೆಲ್ಲ ಬಿಡ್ತಾ ಇದೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ಉಪಯೋಗವಾಗುವಂತಹ ತುಂಬ ವಿಡಿಯೋಗಳು ಬರುತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈಗ ಇದನ್ನು ನೀರಿನಿಂದ ವಾಶ್ ಮಾಡಿಬಿಡಿ. ನೋಡಿ, ಹೆಂಚಿನ ಸುತ್ತ ಅಂಟಿದ್ದ ಕಪ್ಪು ಗಟ್ಟಿ ಗಟ್ಟಿ ಕಲೆಗಳು ಎಲ್ಲ ಪೂರ್ತಿಯಾಗಿ ಹೋಗಿದೆ. ಇದೇ ರೀತಿ ನೀವು ಆಗಾಗ ತೊಳಿತಾ ಇದ್ದರೆ ಹೆಂಚು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.